Hi hello friends, welcome to my life YouTube channel. ಇವತ್ತು ನನ್ನ ಅಕ್ಕನ ಗೃಹ ಪ್ರವೇಶ ಇದೆ. ಹಾಗೆ ನಾನು ಗೃಹ ಪ್ರವೇಶಕ್ಕೆ ಬಂದಿದ್ದೇನೆ. ಅರಕಲಗೂಡು ಹಾಸನ ಅರಕಲಗೂಡಲ್ಲಿದ್ದೇನೆ. ಹಾಗೆ ನನ್ನ ಅಕ್ಕನ ಮನೆ ಒಕ್ಕಿಲು ಗೃಹ ಪ್ರವೇಶ ಉಂಟು ಅಂತ ಇಟ್ಟು ಬಂದಿದ್ದೇನೆ. ಇವಾಗ ಅವಳ ಮನೆಯನ್ನು ನಾನು ನಿಮಗೆ ತೋರಿಸ್ತಾ ಇದ್ದೇನೆ. ಇವಳು ನನ್ನ ಅಕ್ಕ, ಅಕ್ಕ ಭಾವ ಅತ್ತಿಗೆ. ಗೃಹ ಪ್ರವೇಶದ್ದು ಕವರ್ ಮಾಡಿರ್ತಾರಲ್ಲ, ಅದನ್ನ ಅವರು ತ ಕವರ್ ಬರಿತಾ ಇದ್ದಾರೆ. ಇಲ್ಲಿ ಮನೆ ಫ್ರಂಟ್ ಇದು. ಇಲ್ಲಿ ಇಲ್ಲಿದ್ದಾರಲ್ಲ, ಇವರೇ ನನ್ನ ಅಕ್ಕ, ಇವಳ ಅಕ್ಕ, ಅವರು ಭಾವ, ಇವ್ರದ್ದೇ ಮನೆ ಗೃಹ ಪ್ರವೇಶ. ಮನೆ ಹೆಸರು ನೋಡಿ ಅಂತೆ, ಶ್ರೀ ಚೆಲುವನಾರಾಯಣ ಸ್ವಾಮಿ ನಿಲಯ, ರೈತರ ಕೃಪೆ, ಶ್ರೀಮತಿ ಇಂದ್ರಮ್ಮ ಶ್ರೀ ಚೆಲುವಶೆಟ್ಟಿ. ಅವರ ಭಾವನ ಅಪ್ಪ ಅಮ್ಮನ ಹೆಸರು, ತಂದೆ ತಾಯಿಯ ಹೆಸರು. ಇದು ಹಾಲ್. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ. ಇದು ಹಾಲ್. ಸತ್ಯನಾರಾಯಣ ಪೂಜೆ ಮಾಡಿದರು. ಇವರು ನಮ್ಮ ಅತ್ತಿಗೆ ಹಾಯ್ ಅತ್ತಿಗೆ ಹಾಯ್ ಹೇಳಿ ಅಂತ ಹೇಳಿದ್ದೆ, ಆವಾಗ ಅತ್ತಿಗೆ ಹಾಯ್ ಹೇಳಿದರು. ಒಂದು ಹಾಲ್, ದೇವರ ಕೋಣೆ, ದೇವರ ಮನೆ, ಪುಟ್ಟ ಒಂದು ದೇವರ ಮನೆ. ಮನೆ ಇಷ್ಟ ಆದರೆ ಕಮೆಂಟ್ ಹಾಕಿ. ಹಾಗೆ ನನ್ನ ವಿಡಿಯೋ ಯಾರಿಗೆ ಇಷ್ಟ ಆಯಿತೋ ಅವರು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ಬಾತ್ರೂಮು, ಟಾಯ್ಲೆಟ್. ಇದು ಅಡುಗೆ ರೂಮು. ನನ್ನ ಅಕ್ಕನ ಮಗ.
ಹಾಲು ಉಕ್ಕರಿಸಿದ್ದು ಬೆಳಗ್ಗೆ ಐದು ಗಂಟೆಗೆ. ನಾನಿಲ್ಲ ಇತ್ತು, ನಾನು ಬೆಳಗ್ಗೆ ನಾಲ್ಕು ಗಂಟೆಗೆ ಹೊರಟಿದ್ದು ಕಾಸರಗೋಡಿಂದ. ಹತ್ತುವರೆ ಆಗಿದೆ ಅಲ್ಲಿ ಮುಟ್ಟುವಾಗ. ಫ್ರಿಜ್ ಗಿಫ್ಟ್ ಸಿಕ್ಕಿದ್ದು. ಇದರಲ್ಲಿ ಸತ್ಯನಾರಾಯಣ ಪೂಜೆ ಮಾಡಿದ್ದು, ಸತ್ಯನಾರಾಯಣ ಸ್ವಾಮಿ. ಅವ್ರ ಕಡೆ ಈ ಥರ ಮಾಡ್ತಾರೆ ಪೂಜೆ ಎಲ್ಲ. ನಮ್ಮ ಕಡೆ ದೇವರ ಇದು ಕುತ್ತಿ ಪೂಜೆ ಅಂತ ಹೇಳ್ತಾರಲ್ಲ, ಆ ದಿವಸ ಹೋಮ ಮಾಡಿರೋದು ರಾತ್ರಿ. ಬೆಡ್ರೂಮ್. ನನ್ನ ಮಗಳು, ಅವಳಿಗೆ ಸುಸ್ತಾಯಿತು, ಹಾಗೆ ಅವಳು ಮಲ್ಕೊಂಡು ಮಲಗಿದ್ಲು. ಅವಳಿಗೊಂದು ಚಿಕ್ಕ ಒಂದು ಆಸೆ ಇತ್ತು, ಮನೆ ಕಟ್ಟಿ ಕೂತ್ಕೊಳ್ಬೇಕು ಅಂತ. ಹಾಗೆ ಅವಳ ಆಸೆ ನೆರವೇರ್ತು. ದೇವರು ದೇವರ ಆಶೀರ್ವಾದ ಅವಳ ಮೇಲೆ ಯಾವಾಗಲೂ ಹೀಗೆ ಇರಲಿ, ಅಕ್ಕ ಭಾವನ ಮೇಲೆ. ಇವರು ನನ್ನ ಅಮ್ಮ, ಅಮ್ಮನ ಪುಳ್ಳಿಗಳನ್ನ ಇಟ್ಕೊಳ್ತಿದ್ದಾರೆ.
ಕುಲಾದಿಕಂ ದೇವಾನಾಂ ಸವಾಹ ಯದೇವತೋ ರಾಜಾ ಭವತಿ ಹಿರಣ್ಯಪಾತ್ಮಜೋ ಆಪೋ ನಂದಾತೆ ವಸವ್ಯೋಸಾಯತೆ ಏಕದಾ ಬ್ರಹ್ಮಣೋಪಹರತೆ ಏಕದೈವ ಯಜಮಾನ ಆಯುಸ್ತೇಜೋ ದದಾತಿ.
ಹಾಗೆ ಈಗ ಸತ್ಯನಾರಾಯಣ ಪೂಜೆ ಆಗ್ತಾ ಇದೆ.
ಅಕ್ಷತ ಊಟೋಂಡು
ಮಂಗಳಾಯ ಸರ್ವಾಲಂಕಾರ ಭೂಷಿತಾಯ ಲಕ್ಷ್ಮೀ ಸತ್ಯನಾರಾಯಣ ಸ್ವಾಮಿ ದೇವತಾಭ್ಯೋ ನಮಃ.
ನಮಃ. ಮಹಾಲಕ್ಷ್ಮೀ ಸಹಿತಾಭ್ಯೋ ನಮಃ. ಏರೋಕ ನೀರಾಜಂ ದರ್ಶಯಾಮಿ. ಸ್ವಲ್ಪ ಒಳಕ್ ನುಗ್ಗಿ. ಹಾ, ಮಂಗಳ ತೋಡಿ ನೀವಿಬ್ರು. ಹಾ, ಮಗಳು ಕೊಡಿ. ಧ್ರುವ
ಒಬ್ರು ಹೂವು ಅಕ್ಷತೆ ಕೊಡಿ.
ಪೂಜೆಗೆ ಇರೋದೇ ಇಲ್ಲ ಅವನು. ಅಲ್ಲಿ ಹೋಗು ಕರೆಯೋದು ಯಾಕೆ?
ಅಲ್ಲಿ ಕರಿಯೋದು ನೀನ್ ಪೂಜೆಯಲ್ಲಿ ಕೂರೋದು, ಮತ್ತೆ ನೀ ಎಲ್ಲಿಗೆ ಹೋಗುದು?
ಚಿನ್ನ ಹೂವ
ಹೂವು ಅಕ್ಷತೆ ಯಾರು ಕೊಡಿ.
ಎರಡ್ಕಾಲ ಅಕ್ಷತೆ ಊದು ಸಮ ಅದಕ್ಕೆ. ಹಾ, ಎಲ್ಲ ಕೆಲವು ಎಲ್ಲ ಪುರುಷಃ ಸಹ ಸಾಕ ಸಹ ಸಪಾತ್ ಸ ಭೂಮಿಂ ವಿಶ್ವತಃ ವೃತ್ವಾ ಅತ್ಯೇಷಾಂಗುಲಂ ಪುರುಷ ಏವೇದಕಂ ಸರ್ವಂ ದೇವಗಾಕಕ್ಕೆ ಐಕೆ ಚೆನ್ನಾಗಿದೆ. ನಾರಾಯಣ ಸ್ವಾಮಿ ದೇವತಾ ಕುಲದೇವತಾ ಗ್ರಾಮ ದೇವತಾ ಮನಸಾ ದೇವತಾ ಪ್ರಾರ್ಥಯಾಮಿ ನಮಸ್ಕರೋಮಿ. ನಿಮ್ಗೆ ಏನ್ ಬೇಕು ಎಲ್ಲ ಕೋರ್ಕೊಂಡ್ಬಿಟ್ಟು ಹಾಕ್ಬಿಡಿ ಕಲ್ಸಕ್ಕೆ. ಮುಂದೆ ಏನೋ ಬಂದ್ರೆ ಬಂದಾಕಿ ಅಲ್ಲೇ ಹಾಕಿ. ಬಾ ಚಿನ್ನ ಹಾಕು. ಮನಸಾ
ಹಾಕ್ಬಿಟ್ಟು ಅಂದ್ಬಿಟ್ಟು ಹಂಗೆ ಹೋಗಿ.
ಸ್ವಲ್ಪ ಜಾಗ ಬಿಡು, ಎಲ್ಲ ಬಂದಾಗ್ತಾ ಆ ಕಡೆ.
ಪೂಜೆ ಆಯಿತು. ಹಾಗೆ ಹೊರಗಡೆ ಬಂದು ಎಲ್ಲರನ್ನ ತೋರಿಸುವಂತ ಹೇಳ್ಬಿಟ್ಟು ಒಮ್ಮೆ ಬಂದೆ. ಇದು ಬ್ಯಾಕ್ ಸೈಡ್. ಒಳಗೆ ಬ್ರಾಹ್ಮಿಣ್ಸ್ ಅವರು ಭಜನೆ ಹೇಳ್ತಿದ್ದಾರೆ. ನನ್ನ ಮಗಳು ಓಡಿ ಬರ್ತಾ ಇದ್ದಾಳೆ. ಇವರು ನನ್ನ ಅಣ್ಣ ಅಣ್ಣ ತಮ್ಮಂದಿರು. ಅವರ ಇವಾಗ ಊಟ ಕೊಡ್ತಿದ್ದಾರೆ. ಊಟ ಕೊಟ್ಟು ಎಲ್ಲ ಊಟ ಮಾಡ್ತಾಯಿದ್ದಾರೆ. ಆಯಿತು. ನನ್ನ ಅತ್ತಿಗೆಯವರು ಅತ್ತಿಗೆಯವರು ಇಬ್ಬರು ಸಹ. ನನ್ನ ಭಾವನ ಅಕ್ಕ ಇವರು ಸಹ ಅಷ್ಟೇ, ನನ್ನ ದೊಡ್ಡ ಭಾವನ ಅಕ್ಕ. ಅವರು ಬಿಳಿ ಆಗ್ತಾ ಉಂಟು, ಬಿಳಿ ಕಾಣ್ತಾ ಇದೆ ಮುಖ, ಇನ್ನೂ ಕಮ್ಮಿ ಮಾಡು, ಇನ್ನೂ ಕಮ್ಮಿ ಮಾಡು ಅಂತ ಬಡ್ಕೊಳ್ತಾ ಇದ್ರು. ಇನ್ನೂ ಕಮ್ಮಿ ಮಾಡು ಅಂತ ಹೇಳ್ತಾ ಇದ್ದಾರೆ ಮುಖನ. ಹಾಗೆ ನಾನು ಇವರು ನನ್ನ ಎರಡನೇ ಅಕ್ಕನ ಅತ್ತೆ, ಭಾವನ ಅಮ್ಮ. ಅತ್ತೆ ಹಾಯ್ ಹೇಳಿ ಅಂದೆ, ಅತ್ತೆ ಹಾಯ್ ಹೇಳ್ತಿದ್ದಾರೆ. ಅವಳು ನನ್ನ ಅಕ್ಕ. ಅವಳಿಗೆ ಪ್ರಾಣಿಗಳಂದರೆ ಆಯಿತು, ನಾಯಿ, ಬೆಕ್ಕು. Thanks for watching. ಯಾರಿಗೆ ಇಷ್ಟ ಆಯಿತು ನನ್ನ ವಿಡಿಯೋ ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ, ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಮಾಡಿ. ಯಾರಿಗೆ ಮನೆ ಇಷ್ಟ ಆಯಿತು ಅವ್ರು ಲೈಕ್ ಮಾಡಿ, ಕಮೆಂಟ್ಸ್ ಹಾಕಿ. Thank you for watching.